ಏನು ಕುತೂಹಲ ಏನಿಲ್ಲ. ಮೂವತ್ತು ವರ್ಷದಿಂದ ಭೇಟಿ ಆಗ್ತಾ ಇದ್ದೀವಿ, ಹೊಸದೇನಲ್ಲ, ಭೇಟಿ ಆಗ್ತಾನೆ ಇರ್ತೀವಿ ನಮ್ಮ ಎಲ್ಲ ಮಂತ್ರಿಗಳಿಗೆ. ಸೊ ಅದರಲ್ಲಿ ವಿಶೇಷ ಏನಿಲ್ಲ. ನಿನ್ನೆ ಎಲ್ಲ ಏನು ಹೇಳ್ಬೇಕು ಎಲ್ಲನೂ ಹೇಳಿ ಮುಗಿಸಾಗಿದ್ದಾರೆ.
ಸರ್, ಈಗ ಪೂರ್ಣಾವಧಿ
ಅಲ್ಲ, ಮೂವತ್ತು ವರ್ಷಕ್ಕಿಂತ ಸರ್ ಕಳೆದ ಮೂರು ತಿಂಗಳಿಂದ ತಾವಿಬ್ರು ಸೇರಿ ಮಾಡಿದಂಥ ಡಿನ್ನರಿಂದ ಹಿಡಿದು ಬ್ರೇಕ್ಫಾಸ್ಟ್ವರೆಗೂ ಕೂಡ ಸುದ್ದಿ ಆಗಿತ್ತಲ್ಲ ಸರ್, ಹಾಗಾಗಿ ಸಹಜ ಕುತೂಹಲ ಇದು.
ಹಾಂ, ಏನೇನು ಏನಂಥದ್ದೇನೇನು ಸುದ್ದಿ ಆಗುವಂಥದ್ದೇನು ಸುದ್ದಿ ಇಲ್ಲ.
ಸರ್ ಈಗ ಪೂರ್ಣಾವಧಿಗೆ ಒಬ್ಬರು ಅಧ್ಯಕ್ಷರು ಬೇಕು, ಪಕ್ಷ ಸಂಘಟನೆ ಇವೆಲ್ಲವೂ ಕೂಡ ಅಂತ ಚರ್ಚೆ, ಕಾರ್ಯಕರ್ತರೆಲ್ಲ ಚರ್ಚೆ ಆಗ್ತಾ ಇರೋದು. ನಿನ್ನೆ ಡಿ ಸಿ ಸಿ ಅಧ್ಯಕ್ಷರ ಭೇಟಿ ಸಂದರ್ಭದಲ್ಲೂ ಕೂಡ ಒಂದಷ್ಟು ವಿಚಾರ ಪ್ರಸ್ತಾಪ ಆಗಿರುವಂಥದ್ದು.
ಹ್ಞೂ
ನಿಮ್ಗೇನು ಅನ್ಸುತ್ತೆ, ಪೂರ್ಣಾವಧಿ ಅಧ್ಯಕ್ಷರು ಹೊಸ ಪಕ್ಷ ಸಂಘಟನೆ ಮುಂದಿನ ಲೋಕಸಭಾ ಇದು?
ಇದ್ದಾರೆ, ಈಗ ಅಧ್ಯಕ್ಷಂತೆ ಇದ್ದಾರೆ, ನಡೆಸ್ತಿದ್ದಾರೆ. ಸೊ ಅದು ಹೇಳಿದ್ದೀವಿ, ಸುಮಾರು ಸಾರಿ ಹೇಳಿದ್ದೀವಿ, ನಮ್ಮ ಕ ಹಂತದಲ್ಲಿ ಏನೂ ಇಲ್ಲ ಚರ್ಚೆ. ಸೊ ಈಗ ಅಧ್ಯಕ್ಷರಿದ್ದಾರೆ, ಕೆಲಸ ಮಾಡ್ತಿದ್ದಾರೆ ಈಗ.
ಸರ್, ರಾಜಣ್ಣವ್ರ ಪುತ್ರ ಕೊಟ್ಟಿರುವಂಥ ದೂರಲ್ಲಿ ಬೆಂಗಳೂರು ಮೂಲದ ಒಬ್ಬ ಮಹಾನ್ ನಾಯಕ, ಒಬ್ಬ ಪ್ರಭಾವಿ ನಾಯಕರ ಬೆಂಬಲದಿಂದ ಈ ಸುಪಾರಿ ಹಂತದ ನಡೆದಿದೆ, ಹಿನ್ನೆಲೆಯಲ್ಲಿ ಇದ್ದಾರೆ ಅನ್ನುವಂಥ ದೂರಲ್ಲಿ ಪ್ರಸ್ತಾಪಿಸಿದ್ದಾರೆ ಸರ್.
ಹಾಂ, ಆಯ್ತು, ನಡೀತದೆ. ಆಯ್ತು, ಈಗ ಅದು ಪೊಲೀಸರ ತನಿಖೆ ದೂರು ಕೊಟ್ಟಿದ್ದಾರೆ. ಅಲ್ಲೆಲ್ಲೋ ಕ್ಯಾತ್ಸಂದ್ರದಲ್ಲಿ, ತುಮಕೂರಲ್ಲಿ ದೂರು ದಾಖಲಾಗಿದೆ. ಸೊ ಪೊಲೀಸರೇ ಮಾಡಲಿ, ತನಿಖೆ ಮಾಡಲಿ. ಯಾಕಂದ್ರೆ ಅಂತಿಮವಾಗಿ ಹೇಳಬೇಕಾದ್ದು ಅವರು, ನಾವಲ್ಲ.
ಹಾಂ,
ಅವ್ರು ತನಿಖೆ ಮಾಡಲಿ, ಯಾಕೆ ಅವರೇ ಹೇಳಬೇಕಾದ್, ನಾವು ಹೇಳಲಿಕ್ಕಾಗೋಲ್ಲ. ಯಾರ ಮಗ ಆರೋಪ ಮಾಡ್ಲಿಕ್ಕೆ ನಮಗೆ ಅಧಿಕಾರ ಕೂಡ ಇಲ್ಲ. ಹ್ಞೂ
ಯಾಕಂದರೆ ಪ್ರಭಾವಿ ನಾಯಕ, ಮಹಾನ್ ನಾಯಕ ಹಿಂದೇನೋ ಪ್ರತಿ ಹಂತದಲ್ಲೂ ಅವೇ ಬರ್ತವೆ. ಯಾಕೆ ಸರ್, ಅವ್ರು ಯಾರು?
ಇನ್ನಾದರೂ ಪೊಲೀಸರೇ ಕಂಡುಹಿಡಿಬೇಕಲ್ಲ. ಈಗ ನಾವೇ ನಾವೇ ಇನ್ವೆಸ್ಟಿಗೇಷನ್ ಏಜೆನ್ಸಿನೂ ಅಲ್ಲ.
ಓಕೆ,
ಸೊ ಅದನ್ನು ಅವರೇ ಮಾಡಬೇಕು. ವೇಟ್ ಮಾಡೋಣ.
ಅಲ್ಲ, ಕಾರಣ ಅಂದರೆ ಸಿ ಡಿ ಬಂದರೆ ಮಹಾನಾಯಕ, ಹನಿ ಟ್ರ್ಯಾಪ್ ಆದರೆ ಮಹಾನಾಯಕ, ಸು ಕೊಲೆ ಸುಪಾರಿ ಆದರೆ ಮಹಾನಾಯಕ, ಯಾರು ಸರ್ ಅವ್ರು ಹಂಗಾದ್ರೆ?
ಈಗೇನು ಇಲ್ಲ ಇಲ್ಲ, ಹಾಗೆ ನಾವೇ ನಾವೆಲ್ಲಿ ನಾವು ನಮಗೆ ನಾವೆಲ್ಲಿ ಹುಡುಕೋದು ಇವ್ರಿಗೆ? ಹುಡ್ ಹುಡುಕ್ಲಿಕ್ಕೆ ಟೈಮ್ ಬೇಕಾಗ್ತೈತೆ, ಪೊಲೀಸರು ಹುಡುಕ್ಲಿ.
ನಿಮ್ಮ ಪೊಲಿಟಿಕಲ್ ನಾಲೆಡ್ಜಲ್ಲಿ ಏನಾದ್ರು ಗೊತ್ತಾ ಸರ್ ಆ ಥರದವ್ರು ಯಾರು ಇದ್ದಾರೆ ರಾಜ್ಯದಲ್ಲಿ ಅಂತ?
ಸುಮಾರು ಇದ್ದಾರೆ ದೇಶದಲ್ಲಿ, ಸುಮಾರು ಇದ್ದೇ ಇರ್ತಾರೆ. ಮತ್ತು ಆದದ ಘಟನೆಗಳು ಕೂಡ ಇದೆ. ಬೇರೆ ದೇ ಬೇರೆ ರಾಜ್ಯಗಳಲ್ಲಿ ಆಗಿದೆ, ನಮ್ಮ ರಾಜ್ಯಗಳಲ್ಲಿ ಆಗಿದೆ, ಸುಮಾರು ಕಡೆ ಆಗಿದ್ದು ಉದಾಹರಣೆಗಳಿದೆ. ಸೊ ಇವರೇ ಅವರೇ ಅಂತ ಹೇಳಲಿಕ್ಕೆ ಆಗೋಲ್ಲ. ಸೊ ಪೊಲೀಸ್ ಇನ್ವೆಸ್ಟ್ ಮಾಡ್ತಾರೆ, ಮಾಡಲಿ, ಕಾದು ನೋಡೋಣ.